ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ದೇಶದ ಅತ್ಯುನ್ನತ ಗೌರವ ಅದು ಭಾರತ ರತ್ನ ಗೌರವ. ಈ ಭಾರತ ರತ್ನ ಗೌರವಕ್ಕೆ ಮತ್ತೆ ಮೂವರ ಹೆಸರನ್ನ ಘೋಷಿಸಲಾಗಿದೆ. ಮಾಜಿ ಪ್ರಧಾನಿಗಳಾದಂಥ ದಿವಂಗತ PV Narasihma rao, ವಿಶೇಷ ಅಂದ್ರೆ ಕಾಂಗ್ರೆಸ್ನಿಂದ ಇವರು ಪ್ರಧಾನಿ ಆದಂಥವರು. ಹಾಗೆ ಮಾಜಿ ಪ್ರಧಾನಿ ದಿವಂಗತ chowdhari Charan Singh, ಅದೇ ರೀತಿಯಾಗಿ ದಿವಂಗತ ಎಂ ಎಸ್ swaminathan, ಕೃಷಿ ವಿಜ್ಞಾನಿ, ಹಸಿರು ಕ್ರಾಂತಿಯ ಹರಿಕಾರ, ಈ ಮೂವರಿಗೆ ಮರಣೋತ್ತರ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಇದಕ್ಕೂ ಮುನ್ನ ಎಲ್ ಕೆ ಅಡ್ವಾಣಿಯವರಿಗೆ, ಅದಕ್ಕೂ ಮುನ್ನ ಹಿಂದುಳಿದ ವರ್ಗಗಳ ನಾಯಕ ಬಿಹಾರದ ಮಾಜಿ ಸಿಎಂ ಆಗಿದ್ದಂಥ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನು ಘೋಷಿಸಲಾಗಿತ್ತು. ಈ ಮೂಲಕ ಒಂದೇ ವರ್ಷ ಐದು ಮಂದಿಗೆ ಭಾರತ ರತ್ನ ಪುರಸ್ಕಾರವನ್ನ ನೀಡಲಾಗ್ತಾ ಇದೆ ಅಥವಾ ಭಾರತ ರತ್ನವನ್ನ ಘೋಷಿಸಲಾಗಿದೆ. ಈ ಐದು ಮಂದಿಗೆ ಭಾರತ ರತ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ ಆಕ್ಷೇಪವೂ ಕೂಡ ಇಲ್ಲ. ಪ್ರತಿಯೊಬ್ಬರು ಕೂಡ ಐದು ಮಂದಿಯೂ ಕೂಡ ಭಾರತ ರತ್ನಕ್ಕೆ ಅರ್ಹರು ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಇದರ ನಡುವೆ ಕರ್ನಾಟಕದಲ್ಲಿ ವ್ಯಕ್ತವಾಗ್ತಿರುವಂತ ಒಂದು ಮಾತೇನಪ್ಪ ಅಂದ್ರೆ, ಈ ಐದು ಮಂದಿಗೆ ಓಕೆ, ಆದರೆ ಸಿದ್ಧಗಂಗಾ ಶ್ರೀಗಳು ಕರ್ನಾಟಕದಲ್ಲೇ ಅತ್ಯುನ್ನತವಾದಂಥ ಗೌರವವನ್ನು ಪಡೆದುಕೊಂಡಂಥವರು, ತ್ರಿವಿಧ ದಾಸೋಹಿ, ಅದೆಷ್ಟೋ ಮಕ್ಕಳ ಭವಿಷ್ಯವನ್ನ ರೂಪಿಸಿದಂಥವರು, ಎಂದಿಗೂ ಕೂಡ ಸಣ್ಣ ವಿವಾದಕ್ಕೂ ಆಸ್ಪದವನ್ನ ನೀಡದೆ ಯಾವುದೇ ರೀತಿಯಲ್ಲೂ ಕೂಡ ಕಪ್ಪು ಚುಕ್ಕೆ ಬಾರದಂತೆ ಬದುಕನ್ನ ಸಾಗಿಸಿದಂಥವರು ಅದು ಸಿದ್ಧಗಂಗಾ ಶ್ರೀಗಳು. ಅವರ ಹೆಸರು ಆಗಾಗ ಭಾರತ ರತ್ನ ವಿಚಾರದಲ್ಲಿ ಕೇಳಿ ಬರ್ತಾನಿರುತ್ತೆ, ಕರ್ನಾಟಕದಲ್ಲಿ ನಿರಂತರವಾಗಿ ಒತ್ತಾಯ ಕೇಳಿ ಬರ್ತಿರುತ್ತೆ. ಹಾಗೆಯೇ ಅಭಿಯಾನವೂ ಕೂಡ ನಡೆದಿದೆ ಅವರಿಗೆ ಭಾರತ ರತ್ನವನ್ನು ಕೊಡಬೇಕು ಅಂತ ಹೇಳಿ. ಆದರೆ ಸಿದ್ಧಗಂಗಾ ಶ್ರೀಗಳ ಹೆಸರನ್ನ ಯಾಕೆ ಪರಿಗಣಿಸ್ತಾ ಇಲ್ಲ ಎನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡೋದು ಯಾವಾಗ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ಬೇರೆ ಬೇರೆಯವರಿಗೆ ರಾಜಕೀಯ ಕಾರಣಕ್ಕಾಗಿಯೋ ಇನ್ನೊಂದು ಕಾರಣಕ್ಕಾಗಿಯೋ ಭಾರತ ರತ್ನವನ್ನ ಘೋಷಿಸ್ತೀರಿ, ಆದ್ರೆ ಈ ರಾಜಕೀಯ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಬದಿಗಿಟ್ಟು ಸಿದ್ಧಗಂಗಾ ಶ್ರೀಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳಿ, ಆಗ ಭಾರತ ರತ್ನಕ್ಕೆ ಇನ್ನೊಂದು ರೀತಿಯಾದಂಥ ತೂಕ ಗೌರವ ಬರುತ್ತೆ ಎನ್ನುವಂಥ ಚರ್ಚೆಯು ಕೂಡ ಇದೀಗ ನಡೀತಾ ಇದೆ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ, ನೋಡೋಣ ಸಿದ್ಧಗಂಗಾ ಶ್ರೀಗಳ ವಿಚಾರದಲ್ಲಿ ಮುಂದೆ ಏನಾಗುತ್ತೆ ಅಂತ. ಸದ್ಯ ಈ ಐದು ಮಂದಿಯಲ್ಲಿ, ಅದರಲ್ಲೂ ಕೂಡ ಇವತ್ತು ಘೋಷಣೆ ಆಗಿರುವಂತಹ ಮೂರು ಮಂದಿಯಲ್ಲಿ ಅತ್ಯಂತ ಹೆಚ್ಚು ಗಮನ ಸೆಳೆತಿರೋದು ಅಂದ್ರೆ PV Narasihma rao. ಯಾಕೆ PV Narasihma rao ಹೆಸರು ಗಮನ ಸೆಳೆತಿದೆ ಅಂದ್ರೆ, PV Narasihma rao ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ದೇಶದ ಪ್ರಧಾನಿಯಾಗಿ ದೇಶದ ಚುಕ್ಕಾಣಿಯನ್ನ ಹಿಡಿದಂಥವರು. ತಮ್ಮದೇ ಆದಂಥ ರೀತಿಯಲ್ಲಿ ದೇಶಕ್ಕೆ ಕೊಡುಗೆಯನ್ನ ಕೊಟ್ಟಿದ್ದಾರೆ. ತೀರಾ ಆರ್ಥಿಕ ಸಂಕಷ್ಟದಲ್ಲಿ ದೇಶ ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ದೇಶವನ್ನ ಮತ್ತೊಮ್ಮೆ ಬಲಿಷ್ಠಗೊಳಿಸುವಂತ ಕೆಲಸವನ್ನ ಮಾಡಿದಂಥವರು PV Narasihma rao. ಆದರೆ PV Narasihma rao ಹೆಸರು ಈಗಿನ ಜನರೇಷನ್ನ ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಾಗದ ರೀತಿಯಲ್ಲಿ ಮಾಡಲಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ನ ನಾಯಕರೇ PV Narasihma rao ಅವರನ್ನ ಮೂಲೆಗುಂಪು ಮಾಡಿದ್ರು. ಅದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಗಾಂಧಿ ಯೇತರ ಅಂದ್ರೆ ಗಾಂಧಿ ಕುಟುಂಬದ ಆಚೆಗೆ ಒಬ್ರು ಪ್ರಧಾನಿ ಆದಂಥವ್ರು ಅಂದ್ರೆ ಅದು PV Narasihma rao.
ಈ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಅವರನ್ನ ಮೂಲೆಗುಂಪು ಮಾಡಲಾಯಿತು. ಅವರಿಗೆ ಸಿಗಬೇಕಾದಂಥ ಗೌರವವನ್ನ ಕೊಡಲಿಲ್ಲ. ಅವರ ಸಾಧನೆಯನ್ನ ಎಲ್ಲೂ ಕೂಡ ಹೇಳ್ಕೊಳ್ಳೋದಿಲ್ಲ ಕಾಂಗ್ರೆಸ್ನ ನಾಯಕರು. ಕಾಂಗ್ರೆಸ್ನ ನಾಯಕರು ಬಹಳ ಬೇಸರದ ಸಂಗತಿ ಅಂದ್ರೆ, ಮಾಜಿ ಪ್ರಧಾನಿಗಳು ಅಂತಿದ್ದ ಹಾಗೆ ನೆಹರು ಹೆಸರು ಪ್ರಸ್ತಾಪ ಮಾಡ್ತಾರೆ, ಇಂದಿರಾ ಗಾಂಧಿ ಹೆಸರು ಪ್ರಸ್ತಾಪ ಮಾಡ್ತಾರೆ, ರಾಜೀವ್ ಗಾಂಧಿ ಹೆಸರು ಪ್ರಸ್ತಾಪ ಮಾಡ್ತಾರೆ. ಅವರ ಕೊಡುಗೆಯನ್ನ ಅವರೆಲ್ಲರೂ ಕೂಡ ಜನರ ಮುಂದೆ ಇಡ್ತಾರೆ, ಅವ್ರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಾರೆ. ಇದರ ನಡುವೆ ಅತ್ಯುನ್ನತವಾದಂಥ ಕೆಲಸವನ್ನ ಮಾಡಿರುವಂಥ PV Narasihma rao ಅವರ ಹೆಸರನ್ನ ಎಲ್ಲೂ ಕೂಡ ಪ್ರಸ್ತಾಪ ಮಾಡೋದಿಲ್ಲ. ಅದು ಅತ್ಯಂತ ಬೇಸರದ ಸಂಗತಿ. ಆದರೆ ಅಂತಹ PV Narasihma rao ಅವರನ್ನ ಗುರುತಿಸಿ ಇದೀಗ ಭಾರತ ರತ್ನವನ್ನ ಘೋಷಿಸಲಾಗಿದೆ. ಇದು ಅತ್ಯಂತ ಖುಷಿಯ ವಿಚಾರ. ಈ ಸಂದರ್ಭದಲ್ಲಿ ಅತ್ಯಂತ ಚುಟುಕಾಗಿ PV Narasihma rao ಯಾಕೆ ಭಾರತ ರತ್ನಕ್ಕೆ ಅರ್ಹರು, ಅವ್ರು ಮಾಡಿದಂಥ ಸಾಧನೆ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಈಗಿನ ಬಹುತೇಕ ಜನರೇಷನ್ನ ಯುವಕ ಯುವತಿಯರಿಗೆ PV Narasihma rao ಅಂದ್ರೆ ಯಾರು, ಅವ್ರು ಏನು ಕೊಡುಗೆಯನ್ನು ಕೊಟ್ಟಿದ್ರು ಅನ್ನೋದು ಗೊತ್ತಿಲ್ಲ. ಒಂದು ವೇಳೆ PV Narasihma rao ಮೂಲತಃ ಆಂಧ್ರ ಪ್ರದೇಶದವರು, ಈಗಿನ ತೆಲಂಗಾಣದವರು, ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದಂಥವರು, ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂಥವರು PV Narasihma rao. ತುಂಬ ಚಿಕ್ಕ ವಯಸ್ಸಿಗೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಸ್ವಾತಂತ್ರ್ಯ ಹೋರಾಟ ಅಂಥದ್ರಲ್ಲೂ ಕೂಡ ಭಾಗಿಯಾದಂಥವರು. ಸಾವಿರದ ಒಂಬೈನೂರ ಐವತ್ತ ಏಳರಲ್ಲೇ ಮೊದಲ ಬಾರಿಗೆ ಗೆಲುವನ್ನು ಕಂಡು ವಿಧಾನಸಭೆಗೆ ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ PV Narasihma rao ಹಿಂತಿರುಗಿ ನೋಡಿದ್ದೇ ಇಲ್ಲ. ಆಂಧ್ರದಲ್ಲಿ ಶಾಸಕರಾಗಿ, ಸಚಿವರಾಗಿ ಕೆಲಸವನ್ನ ಮಾಡ್ತಾರೆ. ಇದರ ನಡುವೆ ಅವರು ಇಂದಿರಾ ಗಾಂಧಿ ಕಣ್ಣಿಗೆ ಬೀಳ್ತಾರೆ. ಈ ಕಾರಣಕ್ಕಾಗಿ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಸಂಸದರಾಗಿಯೂ ಕೂಡ ಆಯ್ಕೆ ಆಗ್ತಾರೆ. ಇಂದಿರಾ ಗಾಂಧಿಗೆ ಅತ್ಯಂತ ಆಪ್ತರಾಗಿದ್ರು. ಇಂದಿರಾ ಗಾಂಧಿಗೆ ನಿಷ್ಠರಾಗಿದ್ದಂಥವ್ರು PV Narasihma rao. ಈ ಕಾಂಗ್ರೆಸ್ ಬಣಗಳು ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಬಣದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಂಥವರು PV Narasihma rao. ಇನ್ನು ಇಂದಿರಾ ಗಾಂಧಿ ಹಾಗೆ ರಾಜೀವ್ ಗಾಂಧಿ ಅವರ ಸರ್ಕಾರದಲ್ಲಿ ಬೇರೆ ಬೇರೆ ಖಾತೆಗಳನ್ನು ನಿಭಾಯಿಸಿದಂಥವ್ರು. ಅಂದ್ರೆ ಕೇಂದ್ರ ಸಚಿವರಾಗಿಯೂ ಕೂಡ ಅವರು ಕೆಲಸವನ್ನ ಮಾಡಿದ್ರು. ಪ್ರಮುಖವಾಗಿ ರಕ್ಷಣಾ ಸಚಿವರಾಗಿ, ವಿದೇಶಾಂಗ ಸಚಿವರಾಗಿ, ಹೀಗೆ ಬೇರೆ ಬೇರೆ ಖಾತೆಯನ್ನ ವಹಿಸಿಕೊಂಡು ಅದರಲ್ಲಿ ಅತ್ಯುನ್ನತವಾದಂಥ ಕೆಲಸವನ್ನ ಮಾಡಿ ಗಮನ ಸೆಳೆದಂಥವರು ಅಂದ್ರೆ PV Narasihma rao. ಗೃಹ ಸಚಿವರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದಂಥವರು. ಆ ಸಂದರ್ಭದಲ್ಲಿ ದೇಶದ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕೊಡುಗೆಯನ್ನು ಕೊಟ್ಟಂಥವರು PV Narasihma rao. ಹೀಗಿರುವಂಥ ಸಂದರ್ಭದಲ್ಲಿ ಅವರ ಬದುಕಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ರಾಜೀವ್ ಗಾಂಧಿ ಅವರ ಹತ್ಯೆ ಆಗತ್ತೆ. ಅದಾದ ಬಳಿಕ ಪಕ್ಷದ ಚುಕ್ಕಾಣಿಯನ್ನ ಮುಂದೆ ಹಿಡಿಯೋರು ಯಾರು ಎನ್ನುವಂಥ ಚರ್ಚೆ ಶುರುವಾಗುತ್ತೆ. ಆಗ ಸಾಕಷ್ಟು ಮಂದಿಯ ಹೆಸರು ಕೇಳಿ ಬರುತ್ತೆ. ಆಗ ಎಲ್ಲರೂ ಕೂಡ ಒಮ್ಮತದಿಂದ ಡಿಸೈಡ್ ಮಾಡಿದಂಥ ಹೆಸರು ಯಾವುದಪ್ಪ ಅಂದ್ರೆ ಅದು PV Narasihma rao ಅವರ ಹೆಸರು. PV Narasihma rao ಈ ದೇಶದ ಪ್ರಧಾನಿಯಾಗುವಂಥ ಸಂದರ್ಭದಲ್ಲಿ ದೇಶ ಆರ್ಥಿಕ ದಿವಾಳಿ ಕಡೆಗೆ ಹೋಗ್ತಾ ಇತ್ತು. ತೀರಾ ತೀರಾ ಆರ್ಥಿಕ ಸಂಕಷ್ಟದಲ್ಲಿ ಈ ದೇಶ ಇತ್ತು. ಎಲ್ಲಿಯವರೆಗೆ ಅಂದ್ರೆ ಹೀಗೆ ಬಿಟ್ಟರೆ ಮುಂದೊಂದು ದಿನ ದೇಶ ಯಾವ ಹಂತಕ್ಕೆ ಬೇಕಾದರೂ ಹೋಗಬಹುದು ಎನ್ನುವಂಥ ಪರಿಸ್ಥಿತಿಯಲ್ಲಿತ್ತು. ಆ ಸಂದರ್ಭದಲ್ಲಿ ದೇಶದ ಚುಕ್ಕಾಣಿಯನ್ನ ಹಿಡಿದಂಥ PV Narasihma rao ತೆಗೆದುಕೊಂಡಂತ ಒಂದು ನಿರ್ಧಾರ ಇವತ್ತೂ ಕೂಡ ನಮ್ಮ ದೇಶ ಸುಸ್ಥಿತಿಯಲ್ಲಿ ಇರುವಂತೆ ಮಾಡಿದೆ. ಈ ಆರ್ಥಿಕತೆಯ ವಿಚಾರದಲ್ಲಿ ಆರ್ಥಿಕ ಕ್ರಾಂತಿಯನ್ನೇ ಮಾಡಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಆಗ ಆರ್ಥಿಕ ಚಾಣಕ್ಯ ಅಂತ ಕರೆಸ್ಕೊಳ್ತಾ ಇದ್ದಂತಹ ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡು ಬಾರಿ ಪ್ರಧಾನಿಯಾದಂಥವರು. ಆಗ ಆರ್ಥಿಕ ಚಾಣಕ್ಯ ಎನ್ನುವ ರೀತಿಯಲ್ಲಿ ಅವ್ರನ್ನ ಕರಿತಾ ಇದ್ರು. ಅವರನ್ನ ತಮ್ಮ ಸಂಪುಟಕ್ಕೆ ಸೇರಿಸಿಕೊಂಡು ಅವರಿಗೆ ಹಣಕಾಸು ಖಾತೆಯನ್ನು ಕೊಟ್ಟು ಅವರಿಂದಲೂ ಕೂಡ ಒಂದಷ್ಟು ಸಲಹೆಯನ್ನು ಪಡೆದುಕೊಂಡು ಒಂದಷ್ಟು ಆರ್ಥಿಕ ನೀತಿಯನ್ನು ರೂಪಿಸ್ತಾರೆ. ಪ್ರಮುಖವಾಗಿ ಈಗೇನು ನಾವು ಗ್ಲೋಬಲೈಸೇಷನ್ನು, ಲಿಬರಲೈಸೇಷನ್ನು, ಪ್ರೈವೇಟೈಸೇಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಈ ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ ಅದೆಲ್ಲವನ್ನು ಕೂಡ ಜಾರಿಗೆ ತಂದಂಥವರು PV Narasihma rao. ಅವತ್ತು ನಾವು ಇವೆಲ್ಲವನ್ನು ಕೂಡ ಈ ಜಾಗತೀಕರಣ ಅಥವಾ ಈ ಆರ್ಥಿಕ ಉದಾರೀಕರಣದ ನೀತಿಗಳು ಇಡೀ ಜಗತ್ತಿಗೆ ಒಂದು ಓಪನ್ ಅಪ್ ಆಗಿಬಿಟ್ವಿ ನೋಡಿ ಆರ್ಥಿಕತೆಯ ವಿಚಾರದಲ್ಲಿ ಅಥವಾ ಎಕಾನಮಿ ವಿಚಾರದಲ್ಲಿ. ಅದು ದೇಶವನ್ನ ನಿಧಾನಕ್ಕೆ ಈ ಆರ್ಥಿಕತೆ ವಿಚಾರದಲ್ಲಿ ಲಿಫ್ಟ್ ಮಾಡೋದಕ್ಕೆ ಶುರು ಮಾಡ್ತು. ಆರ್ಥಿಕ ದಿವಾಳಿ ಕಡೆಗೆ ಹೋಗ್ತಾ ಇದ್ದಂಥ ದೇಶವನ್ನ ಎಳ್ಕೊಂಡು ಬರುವಂಥ ಕೆಲಸವನ್ನ PV Narasihma rao ಮಾಡಿದ್ರು. ಕೇವಲ ಆ ವಿಚಾರದಲ್ಲಿ ಮಾತ್ರ ಅಲ್ಲ, ದೇಶದ ರಕ್ಷಣೆಯ ವಿಚಾರದಲ್ಲಿ, ವಿದೇಶಾಂಗ ನೀತಿಯ ವಿಚಾರದಲ್ಲಿ, ಬೇರೆ ಬೇರೆ ದೇಶಗಳ ಜೊತೆಗೆ ಸ್ನೇಹ ಸಂಬಂಧದ ವಿಚಾರದಲ್ಲಿ, ಇದೆಲ್ಲದರಲ್ಲೂ ಕೂಡ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡಿದಂಥವ್ರು ಅಂದ್ರೆ PV Narasihma rao. ಈ ಕಾರಣಕ್ಕಾಗಿ ಎಂದಿಗೂ ಕೂಡ ಅವರನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ದೇಶ ಆರ್ಥಿಕವಾಗಿ ಎತ್ತರೆತ್ತರಕ್ಕೆ ಹೋಗ್ತಿದೆ ಅಂದ್ರೆ ಅದಕ್ಕೆ ಭದ್ರ ಬುದಾನಿಯ ಬುನಾದಿಯನ್ನು ಹಾಕಿದಂಥವ್ರು ಅಂದ್ರೆ PV Narasihma rao. ಆದರೆ ಅವರ ಸಂದರ್ಭದಲ್ಲೇ ಈ ಬಾಬ್ರಿ ಮಸೀದಿ ಧ್ವಂಸ ಆಯಿತು, ಅದು ಕೂಡ ಒಂದಷ್ಟು ವಿವಾದಕ್ಕೆ ಕಾರಣ ಆಯಿತು. ಅದಾದ ಬಳಿಕ PV Narasihma rao ಅವರ ಹೆಸರಿನಲ್ಲಿ ಒಂದಷ್ಟು ಬೇರೆ ಬೇರೆ ಕಳಂಕವೂ ಕೂಡ ಮೆತ್ಕೊಂಡಿತ್ತು, ಭ್ರಷ್ಟಾಚಾರದ ಆರೋಪವೂ ಕೂಡ ಕೇಳಿ ಬಂದಿತ್ತು. ಈ ಕಾರಣಕ್ಕಾಗಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನ ಕೊಟ್ಟರು. ಹೀಗಿರುವಂಥ PV Narasihma rao ಅವ್ರನ್ನ ಸದಾಕಾಲ ನೆನಪು ಮಾಡಿಕೊಳ್ಳುವಂಥ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ ನಾಯಕರು ಅವರನ್ನ ಸಂಪೂರ್ಣವಾಗಿ ಮೂಲೆಗುಂಪು ಮಾಡಿಬಿಟ್ರು. ನಾನಾಗಲೇ ಹೇಳಿದ ಹಾಗೆ ಅದಕ್ಕೆ ಕಾರಣ ಅಂದ್ರೆ ಗಾಂಧಿ ಕುಟುಂಬದವರು ಇವರಲ್ಲ. ಆಗ ಪ್ರಧಾನಿಗಳಾಗ್ತಿದ್ದಂಥವ್ರು ಯಾರು ಅಂದ್ರೆ ಗಾಂಧಿ ಕುಟುಂಬದವರು. ಅದರ ಆಚೆಗೆ ಒಬ್ಬರು ಪ್ರಧಾನಿಯಾಗಿದ್ದು PV Narasihma rao. ಈ ಕಾರಣಕ್ಕಾಗಿ ಅವರ ಸಾಧನೆಯನ್ನ ಎಲ್ಲೂ ಕೂಡ ಕಾಂಗ್ರೆಸ್ ನಾಯಕರು ಹೇಳೋದಿಲ್ಲ, ಅವರ ನೆನಪನ್ನ ಯಾವಾಗಲೂ ಕೂಡ ಕಾಂಗ್ರೆಸ್ ನಾಯಕರು ಮಾಡ್ಕೊಳ್ಳೋದಿಲ್ಲ. ಕಾಂಗ್ರೆಸ್ನ ಸಾಧನೆ ಏನು ಅಂತ ಕೇಳಿದಾಗ PV Narasihma rao ಅವರ ಹೆಸರನ್ನ ಉಲ್ಲೇಖ ಮಾಡಬಹುದು, ಅವರು ಮಾಡಿದಂಥ ಕೆಲಸಗಳು ಏನು ಅನ್ನೋದನ್ನ ಜನರ ಮುಂದೆ ಪ್ರಸ್ತುತಪಡಿಸುವಂಥ ಕೆಲಸವನ್ನ ಮಾಡಬಹುದು. ಆದರೆ ಎಂದಿಗೂ ಕೂಡ ಮಾಡೋದಿಲ್ಲ. ಎಲ್ಲಿವರೆಗೆ ಹೋಗ್ಬಿಟ್ರು ಅಂದ್ರೆ ಅವ್ರು ಎರಡ್ ಸಾವಿರದ ನಾಲ್ಕರಲ್ಲಿ ವಿಧಿವಶರಾದ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ಅದರ ಬದಲಾಗಿ ತೆಲಂಗಾಣದಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಿ ಎನ್ನುವಂಥ ಮಾತನ್ನು ಕೂಡ ಕಾಂಗ್ರೆಸ್ನ ಒಂದಷ್ಟು ಹಿರಿಯ ನಾಯಕರು ಹೇಳಿಬಿಟ್ಟಿದ್ರು. ಅಷ್ಟರ ಮಟ್ಟಿಗೆ PV Narasihma rao ಅವರನ್ನ ಅವಮಾನಿಸಿದ್ರು, PV Narasihma rao ಅವರನ್ನ ಮೂಲೆ ಗುಂಪು ಮಾಡಿದ್ರು. ಇವತ್ತು ಅಂತಹ PV Narasihma rao ಅವರಿಗೆ ಭಾರತ ರತ್ನ ಗೌರವ ಕೊಡುವ ಮೂಲಕ ಮತ್ತೊಮ್ಮೆ ಅವರನ್ನ ನೆನಪಿಸಿಕೊಳ್ಳುವಂಥ ಕೆಲಸವನ್ನ ಮಾಡಲಾಗಿದೆ. ಇದು ಅದ್ಭುತವಾದಂಥ ವಿಚಾರ. ಇನ್ನಿಬ್ಬರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ chowdhari Charan Singh ಮೂಲತಃ ಉತ್ತರ ಪ್ರದೇಶದವರು, ಅಲ್ಲಿ ಎರಡು ಬಾರಿ ಸಿ ಎಂ ಆದಂಥವ್ರು. ಅದಾದ ಬಳಿಕ ಒಂದು ಶಾರ್ಟ್ ಪೀರಿಯಡ್ಗೆ ಪ್ರಧಾನಿಗಳಾಗಿಯೂ ಕೂಡ ಕೆಲಸವನ್ನ ಮಾಡಿದಂಥವ್ರು. ಇವರ ಹೆಸರನ್ನು ಯಾಕೆ ತೆಗೆದುಕೊಂಡ್ರು ಅಂದ್ರೆ ರಾಜಕೀಯ ಕ್ರಾಂತಿ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ, ಅಥವಾ ರಾಜಕೀಯವಾಗಿ ತುಂಬ ಗ್ರೌಂಡ್ ಲೆವೆಲಿಂದ ಎತ್ತರಕ್ಕೆ ಬೆಳೆದಂಥವರು chowdhari Charan Singh. ಅದರ ಆಚೆಗೆ ಒಂದಷ್ಟು ರಾಜಕೀಯ ಚರ್ಚೆಯೂ ಕೂಡ ನಡೀತಾ ಇದೆ. ಇವರು ಜಾಟ್ ಸಮುದಾಯಕ್ಕೆ ಸೇರಿದಂಥವರು. ಈ ಕೃಷಿ ಕಾಯ್ದೆ ಬಂದಂಥ ಸಂದರ್ಭದಲ್ಲಿ ಜಾಟ್ ಸಮುದಾಯದವರು ಕೇಂದ್ರದ ವಿರುದ್ಧ ತಿರುಗಿ ಬಿದ್ದಿದ್ರು. ಹೀಗಾಗಿ ಅವರನ್ನು ಒಲಿಸಿಕೊಳ್ಳುವಂಥ ಉದ್ದೇಶದಿಂದ ಇವರಿಗೆ ಭಾರತ ರತ್ನವನ್ನ ಘೋಷಿಸಲಾಗಿದೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇನ್ನೊಂದು ಅತ್ಯಂತ ಅರ್ಹ ಹೆಸರು ಅಂದ್ರೆ ಹಸಿರು ಕ್ರಾಂತಿಯ ಪಿತಾಮಹ ಕೃಷಿ ವಿಜ್ಞಾನಿ swaminathan. ಎಂದಿಗೂ ಕೂಡ ದೇಶವರನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ದೇಶದಲ್ಲಿ ಆಹಾರ ಕೊರತೆ ಎದುರಾದಂಥ ಸಂದರ್ಭದಲ್ಲಿ ಗೋಧಿ ಮತ್ತೆ ಭತ್ತದ ಹೊಸ ತಳಿಯನ್ನ ಪರಿಚಯಿಸಿ ಗೋಧಿ ಇಳುವರಿ ಜಾಸ್ತಿ ಆಗೋದಿಕ್ಕೆ ಕಾರಣ ಆದಂಥವ್ರು ಅಂದ್ರೆ swaminathan. ಇವತ್ತು ನಮ್ಮ ದೇಶ ಕೃಷಿಯಲ್ಲಿ ಎತ್ತರಕ್ಕೆ ಹೋಗಿದೆ, ಕೃಷಿ ಉತ್ಪಾದನೆಯಲ್ಲಿ ಸಾಧನೆಯನ್ನ ಮಾಡ್ತಿದೆ ಅಂದ್ರೆ ಅದಕ್ಕೆ swaminathan ಅವರ ಕೊಡುಗೆಯನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಭಾರತ ರತ್ನಕ್ಕೆ ಅತ್ಯಂತ ಅರ್ಹ ಹೆಸರು ಅಂದ್ರೆ ಅದು swaminathan. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.